ನಮ್ಮ ಬೆಂಗಳೂರು ಕೆಂಗೇರಿಯಿಂದ ಈ ಅಣ್ಣ ಕಾಲ್ ಮಾಡಿದ್ದು. ಇನ್ಸ್ಟಾಗ್ರಾಮಲ್ಲಿ ತುಂಬ ದಿನದಿಂದ ವೀಡಿಯೋ ನೋಡ್ತಿದ್ರಂತೆ. ನಮ್ಮ ವೀಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿದ್ದಾರೆ.
ಒಪ್ತೆ ಕಡೆ, ಒಪ್ತೆ.
ಬೆಳಿಗ್ಗೆ ಒಂಬತ್ತು ಗಂಟೆಲೇ ಫೋನ್ ಮಾಡಿದ್ರು, ನಮ್ಮ ಗಾಡಿಗೆ ಬ್ಯಾಟ್ರಿ ಚೇಂಜ್ ಮಾಡಿಕೊಡಿ ಅಣ್ಣ ಅಂತ. ನಮ್ಮದು ಅವತ್ತು ಪರ್ಸ್ನಲ್ ಕೆಲಸ ಇತ್ತು, ಅದಕ್ಕೆ ತುಂಬ ಲೇಟ್ ಆಗುತ್ತೆ ಅಣ್ಣ ಅಂತ ಹೇಳಿದೆ. ಒಂದು ದಿನ ಲೇಟ್ ಆದರೂ ಪರವಾಗಿಲ್ಲ, ನೀವೇ ಬಂದು ನಮ್ಮ ಗಾಡಿಗೆ ಬ್ಯಾಟ್ರಿ ಫಿಟ್ ಮಾಡಿಕೊಡಿ ಅಣ್ಣ, ಗಾಡಿನ ಇಲ್ಲೇ ನಿಲ್ಸಿಡ್ತೀನಿ ಅಂತ ಹೇಳಿದ್ರು.
ನಿಮ್ಗೊಂದು ವಿಷಯ ಹೇಳ.
ನಂಬಿಕೆ, ಪ್ರೀತಿ, ವಿಶ್ವಾಸ ಇಟ್ಟಿರೋರ್ಗೋಸ್ಕರ ನಮ್ಮ ಕೆಲಸನ ಮುಂದುವರ್ಸೋದಾ ಅಥವಾ
ತಾಳ್ಮೆ ಮಾತ್ರ ಕಳ್ಕೊಬೇಡ.
ಸುಮ್ಮ ಸುಮ್ಮನೆ ಫೋನ್ ಮಾಡಿ ಅಲ್ಲಿಗೆ ಬನ್ನಿ ಇಲ್ಲಿಗೆ ಬನ್ನಿ ಅಂತ ಟೈಮ್ ಪಾಸ್ ಮಾಡೋರ್ಗೋಸ್ಕರ ನಮ್ಮ ಕೆಲಸನ ನಿಲ್ಲಿಸ್ಬಿಡೋದ? ನಿಮ್ಮ ಅನಿಸಿಕೆನ ಒಂದು ಕಮೆಂಟ್ ಮೂಲಕ ತಿಳಿಸಿ.
ಪುಣ್ಯಾತ್ಮರು ಅವರೆಲ್ಲ ಚೆನ್ನಾಗಿರ್ಬೇಕು.
ಮೂರು ಸಾವಿರದ ಇನ್ನೂರು ರೂಪಾಯಿಗೆ ನಿಮ್ದು ಹಳೆ ಬ್ಯಾಟ್ರಿನ ಎಕ್ಸ್ಚೇಂಜ್ ಮಾಡಿ ಅಮರಾನು ಐದು ವರ್ಷ ವಾರಂಟಿ ಬ್ಯಾಟ್ರಿನ ಬೆಂಗಳೂರಲ್ಲಿ ನಿಮ್ಮ ಲೊಕೇಶನ್ ಹತ್ರನೇ ಬಂದು ಫಿಟ್ ಮಾಡ್ಕೊಡ್ತೀವಿ. ಇದು ಕೆಲವೊಂದು ಪೆಟ್ರೋಲ್ ಗಾಡಿಗಳಿಗೆ ಮಾತ್ರ ಅನ್ವಯವಾಗುತ್ತೆ. ನಮ್ಮ ಹತ್ರ ಎಕ್ಸೈಡು, ಅಮರಾನು ಎರಡು ಕಂಪ್ನಿ ಬ್ಯಾಟ್ರಿನೂ ಸಿಗುತ್ತೆ. ಈ ಅಣ್ಣನ ಲೊಕೇಶನ್ಗೆ ಹೋಗಿದ್ದು ನಾನು ನೈಟು ಒಂಬತ್ತು ಗಂಟೆಲಿ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ.
ನೀ ಮ್ಯಾಟ್ರಿಕ್ ಬಾಗುರು.
Swift, Ertiga, Baleno, Ciaz, Ritz, Ignis, Santro, Alto, Nano, Zen eight hundred, Omni, Eeco S X four, Honda Amaze, Honda B R V, Honda City, Jazz, Glanza, E T S, Urban Cruiser, ಈ ಥರ ಪೆಟ್ರೋಲ್ ಗಾಡಿಗಳು ನಿಮ್ಮ ಹತ್ರ ಇದ್ದರೆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ.
ನನ್ಗೆಲ್ಲ ಕೊಡ್ತೀಯಾ?
ನಿಮ್ಮ ಹತ್ರ ಯಾವುದೇ ಗಾಡಿ ಆಗಿರಲಿ, ಬ್ಯಾಟ್ರಿ ಡೆಡ್ ಆಗಿದ್ದರೆ ಮೇಲ್ಗಡೆ ಕಾಣಿಸ್ತಾ ಇರೋ ನನ್ನ ನಂಬರ್ಗೆ ಕಾಲ್ ಮಾಡಿ.
ಕಾಸು ನಂದು, ಕೆಲಸ ನಿಂದು.
ಗಾಡಿ ನೀಟಾಗಿ ಸ್ಟಾರ್ಟ್ ಆಯಿತು. ಆ ಅಣ್ಣನೂ ಕೂಡ ತುಂಬ ಖುಷಿ ಅದು. ಇಬ್ಬರು ಜೊತೆಲಿ ಟೀ ಕುಡ್ಕೊಂಡು ಮನೆಗೆ ಹೋದೋ. Thank you.